ಅದ್ರ ಬಗ್ಗೆನೇ ಈಗ ಈ 3-4 ದಿವಸದಿಂದ ಚರ್ಚೆ ಆಗ್ತೈತಿ. ಮತ್ತು ರೈತರುಗಳು ಸಾಕಷ್ಟು ಜನ ಅಲ್ಲಿ ಸ್ಪಾಟಿಗೆ ಹೋಗಿ ಅದನ್ನು ನೋಡ್ಕೊಂಡು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ಯಾರ. ಅದು ಏನಾಗೈತಿ ಅನ್ನೋದ್ರ ಬಗ್ಗೆ ನಾನು ಮಂತ್ರಿಗಳ ಹತ್ರ ಮಾತಾಡಿದ್ದೀನಿ. ಆದಷ್ಟು ಬೇಗನೆ ಒಂದು ಮೀಟಿಂಗನ್ನು ಕರೆದ್ಬಿಟ್ಟು ಇದು ಏನಾಗುತ್ತೆ, ಇದ್ರ ಬಗ್ಗೆ ಏನು ತೊಂದರೆ ಆಗುತ್ತೆ, ನಮಗೆ ರೈಟ್ ಬ್ಯಾಂಕ್ ಕೆನಾಲಿಗೆ ಏನು ಟೇಲ್ ಹ್ಯಾಂಡಿಗೆ ನೀರು ಮುಟ್ತಾ ಇಲ್ಲ ಈಗ, ಅದು ನಮಗೆ ನೀರೆಲ್ಲ ಮುಟ್ಟಬೇಕು ಆ ರೀತಿ. ಮತ್ತು ಡೌನ್ ಸ್ಟ್ರೀಮ್ನಾಗ ನೀರು ತಗೊಳ್ರಿ ಅಂತದಾರು ಯಾರೋ ರೈತರು ಎಲ್ಲರೂ ಸೇರಿ, ಡೌನ್ ಸ್ಟ್ರೀಮರೆಲ್ಲ ತಗೊಳ್ಳಿ, ಇಲ್ಲಿ ಬ್ಯಾಕ್ ವಾಟರ್ನಾಗಾರ ತಗೊಳ್ಳಿ, ಇದ್ರ ಬಗ್ಗೆ ಪ್ಲ್ಯಾನಿಂಗ್ ಬಗ್ಗೆ ಚರ್ಚೆಯನ್ನು ಮಾಡ್ತೇವೆ ಅಧಿಕಾರಿಗಳ ಜೊತೆಗೆ ಸೇರಿ ಮಾಡಿ ಸೂಕ್ತವಾದಂಥ ನಿರ್ಧಾರ ತೆಗೆದುಕೊಳ್ತೇವೆ.
ಸರ್, ಸೌಜನ್ಯಕ್ಕೂ ಈ ಭದ್ರಾ ಅಚ್ಚುಕಟ್ಟು ಪ್ರದೇಶದ ಜನಪ್ರತಿನಿಧಿಗಳನ್ನ ಅವ್ರ ಗಮನಕ್ಕೆ ತರದೇ ಈ ಕಾಮಗಾರಿನ ಮಾಡಿದ್ದಾರೆ ಅನ್ನೋದೊಂದು ಆರೋಪ
ಯಾರಿಗೂ ತೊಂದರೆ ಆಗದ್ರಿ.
ಇದು 2020ರಲ್ಲಿ ಗೌರ್ಮೆಂಟ್ ಸ್ಯಾಂಕ್ಷನ್ ಕೊಟ್ಟಿದೆ.
ಇರುವಂಥದ್ದು. ನಿಮಗೆ ಗೊತ್ತಿತ್ತಾ ಸರ್ ಇದನ್ನ ಮಾಡ್ತಾ ಇದಾರೆ ಅಂತ?
ಗೌರ್ಮೆಂಟ್ ಸ್ಯಾಂಕ್ಷನ್ ಕೊಟ್ಟಿರೋದನ್ನ ಅವ್ನ ಕಾಂಟ್ರಾಕ್ಟ್ರು ಮೊನ್ನೆ ಪ್ರಾರಂಭ ಮಾಡ್ಯಾರ. ಯಾವಾಗ ಅದು ನಮಗೂ ಯಾರಿಗೂ ಗೊತ್ತಿಲ್ಲ. ಅದು ಒಂದು ಸ್ವಲ್ಪ ಇಂಟೀರಿಯರು ಐತಿ, ಅದು ಈ ರೈತರಿಗೆಲ್ಲ ಗೊತ್ತಾಗೈತಿ. ಇದು ಎಲ್ಲರ ತಾಳ್ಮೆಯಿಂದ ಇರಲಿ, ಇದ್ರ ಬಗ್ಗೆ ಯಾರು ಏನು ಇದು ಮಾಡೋದು ಬೇಕಾಗಿಲ್ಲ. ಮುಖ್ಯವಾಗಿ ನಮಗೆ ರೈಟ್ ಬ್ಯಾಂಕಿಗೆ, ಇರಿಗೇಷನ್ನಿಗೆ davanagere ಮತ್ತು ಶಿವಮೊಗ್ಗ ಜಿಲ್ಲೆಗೆ ಎಷ್ಟು ನೀರು ಬೇಕೋ, ಇನ್ನೂ ಹೆಚ್ಚಿನ ರೀತಿಯಿಂದ ನೀರು ಹೆಂಗೆ ತರಬೇಕು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾಯಿದ್ದೇವೆ. ಆ ನಿಟ್ಟಿನಲ್ಲಿ ಈಗ ನಾವು ಮುಂದಿನ ವಾರ ಮೀಟಿಂಗನ್ನು ಕರೆದ್ಬಿಟ್ಟು ಇದ್ರ ಬಗ್ಗೆ ಸೂಕ್ತ ನಿರ್ಧಾರ ತೆಗೆದುಕೊಳ್ತೀವಿ.
ರೈತ ಒಕ್ಕೂಟ
ಅದ್ರ ಬಗ್ಗೆ ಗೊತ್ತಿಲ್ಲ ನನಗೆ, ರೈತರು ನಾಯಕರು ಕೊಟ್ಟಿರ್ತಾರೆ. ಇದನ್ನು ರಾಜಕೀಯವಾಗಿ ಬೆರೆಸೋದು ಬೇಡ.
ಇಲ್ಲಿ ಎಲ್ಲ ಪಾರ್ಟಿಯವರು ಬಂದಾರ.
ಅವರು ಸರ್ಕಾರದಾಗ ಇದು ಸ್ಯಾಂಕ್ಷನ್ ಮಾಡಿರೋದು, BJP ಸರ್ಕಾರದಾಗ. ಈಗ ಭಾಳ ಪ್ರೀತಿ ಹುಟ್ಟೈತಿ ನಿಮ್ಮ ಮಾಜಿ MPಗೆ, ಏನು davanagere ಜಿಲ್ಲೆ ಮ್ಯಾಗೆ. ಎಲ್ಲ ನೀ ಅದೇನಂತಾರಲ್ಲ, ಎಲ್ಲ ಹೋಗಿ ಮ್ಯಾಗ ಅದೇನೋ ಹಚ್ತರು, ಹಾಂ ಹಂಗಾಗೈತಿ.
ಸರ್, ನಾಳೆ CM DCM ಭೇಟಿ.
ಹಾಂ, ಹಂಗೆಲ್ಲ ಲೂಟಿ ಆಗಿ ಮೇಲೆ ಕೋಟೆ ಬಾಗಿಲು ಹಾಕಿದ್ರು ಅಂತಾರಲ್ಲ, ಹಾಗೆ davanagere ಜಿಲ್ಲೆಗೆ ಮೇಲೆ ಭಾಳ ಪ್ರೀತಿ ಬಂದೈತಿ. ಈಗ ನೀರು ನಮಗೆ ಮುಂಚೆ ಎಷ್ಟಿತ್ತೋ ಅದಕ್ಕಿಂತ ಹೆಚ್ಚಿನ ರೀತಿಯಾಗಿ ನಮಗೆ ಸೂಳೆಕೆರೆಗಾಗಲಿ davanagere ಜಿಲ್ಲೆಗಾಗಲಿ ಟೇಲ್ ಲ್ಯಾಂಡಿಗೆ ನೀರು ಮುಟ್ಬೇಕು.